ಸಿನಿಮಾಗಳ ಮೂಲಕ, ಸಿನಿಮಾಗಳಲ್ಲಿ ಪಾತ್ರಗಳಲ್ಲಿ ಅಭಿನಯಿಸುವ ಮೂಲಕ ಜನಮನಗಳ ಗೆದ್ದಿದ್ದಂಥ ಉಮಾಶ್ರೀ ಇದೀಗ ಯಕ್ಷಗಾನದಲ್ಲೂ ಕೂಡ ಮಿಂಚಿದ್ದಾರೆ.
ಕೇಳ್ತಾ ಇದ್ದೆ. ಹಾಗೆ ಹಾಗೆ ಅವರಲ್ಲಿ ಮಾತಾಡ್ತಿದ್ರು.
ಪ್ರಥಮ ಬಾರಿಗೆ ಯಕ್ಷರಂಗದಲ್ಲಿ ನಟನೆ ಮಾಡಿದ್ದಾರೆ ಉಮಾಶ್ರೀ.
ಯಾಕೋ ಒಂದು ಕಿವಿ ಕೇಳಿದ್ರೆ ಸರಿ ಆಗೋದಿಲ್ಲ ಹೇಳಿ ಎರಡು ಕಿವಿಯನ್ನು ಹೀಗೆ ಮಾಡಿ
ಎಲ್ಲರ ಮೆಚ್ಚುಗೆಗೂ ಕೂಡ ಪಾತ್ರರಾಗಿದ್ದಾರೆ. karwar ದ honavar ದಲ್ಲಿ ನಡೆದಂಥ ಶ್ರೀ ರಾ ಶ್ರೀರಾಮ ಪಟ್ಟಾಭಿಷೇಕ ಮಾಯಾ ಮೃಗಾವತಿ ಎಂಬ ಯಕ್ಷಗಾನ ಪ್ರಸಂಗದಲ್ಲಿ ಕಾಣಿಸಿಕೊಂಡಿದ್ದಾರೆ.
ನೀನು
ಉಮಾಶ್ರೀ ಅಭಿನಯಕ್ಕೆ ನೋಡುಗರು ಮನಸೋತಿದ್ದಾರೆ.
ಹೀಗೆ ಕೇಳಿದೆ. ಅಲ್ಲಿ ಮೂವರಿದ್ರಪ್ಪ, ಮೂರು ಜನ ಇದ್ರು.
ಮೂವರ ಯಾರೇ ಮೂವರು?
ಅದೇ ನಿನ್ನ ಗಂಡ ಆ ದಶರಥ ಇದ್ದ.
ಚಕ್ರವರ್ತಿಗಳ ಅವರು ಎಂತದದು? ದಶರಥ ಇದ್ದ.
ದಶರಥ ಮಹಾರಾಜರು ಅಯೋಧ್ಯ ಭೂಪತಿ ಅಲ್ಲಿದ್ರು.
ಪ್ರಭುಗಳು, ಭೂಪತಿಗಳು. ಹ್ಮ್ ಹ್ಮ್
ಅವರೊಟ್ಟಿಗೆ ಅವನ ಗೀತ ಈ ಗಡ್ಡ ಬಿಟ್ಟಿರ್ತಾನಲ್ಲ, ಬಿಳಿ ಗಡ್ಡ ಇಷ್ಟು ಉದ್ದಕ್ಕೆ, ಅದೇ ಅಂತ ಗುರುವೇ ನಿಮ್ಮ ಗುರು ಅನಿಷ್ಟ ಅಂತ.
ಬಿಳಿಗಡ್ಡ ಬೆಟ್ಟ. ಹೌದು, ಗುರುನ ಯಾವ ಅನಿಷ್ಟ ನೀನು ಅನಿಷ್ಟ ಬಾ. ವಸಿಷ್ಠರೇ ನಮ್ಮ ಕುಲಪುರೋಹಿತರು ಅವರು.
ಹಾ, ವಶಿಷ್ಠ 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 ವಶಿಷ್ಠ.
ವಸಿಷ್ಠರು ಮಹಾರಾಜರು, ವಸಿಷ್ಠರು. ಹ್ಮ್ ಹ್ಮ್
ಮತ್ತೆ ಅವರೊಟ್ಟಿಗೆ ಇನ್ನೊಬ್ಬ ಇದ್ದ.
ಯಾರು ಯಾರ್ಯಾರು?
ಯಾರು? ಅದೇನೆ ಸುಮ್ಮ ಸುಮ್ಮನೆ ಮಾತಾಡ್ತಾ ಇರ್ತಾನಲ್ಲ ಮಂತ್ರಿ.
ಹ ಏ ಹೌದೇನೆ?
ಮಂತ್ರಿ
ಈ ಮಂತ್ರಿಗಳೆಲ್ಲ ಸುಮ್ ಸುಮ್ಮನೆ ಮಾತಾಡುವುದೇನೆ? ಈ ಮಂತ್ರಿಗಳೆಲ್ಲ ಸುಮ್ ಸುಮ್ಮನೆ ಮಾತಾಡುವುದೇನೆ?
ಅವರು ಸುಮ್ಮನೆ ಇದ್ರು ಇವ್ರು ಬಿಡೋದಿಲ್ವೇ?
ಮಾತಾಡಿ ಮಾತಾಡಿ. ಹ್ಮ್ ಹೇಗೆ ಹೇಗೆ?
ಕೇಳ್ತಾ ಇದ್ದೆ. ಅವರಲ್ಲಿ ಮಾತಾಡ್ತಿದ್ರು.
ಹಾ
ಯಾಕೋ ಒಂದು ಕಿವಿ ಕೇಳಿದ್ರೆ ಸರಿ ಆಗೋದಿಲ್ಲ ಹೇಳಿ ಎರಡು ಕಿವಿಯನ್ನು ಹೀಗೆ ಮಾಡಿ.
ಹಾ ಹಾ
ಅಯ್ಯೋ ಯಾಕೆ?
ನೀ ಕೇಳುವುದು ಎಲ್ಲೇ ನೀನು?
ಓ ಇಲ್ಲಿ
ಮತ್ತೆ ಕಿವಿ ಕೊಟ್ಟೆ.
ಹೀಗೆ ಕೇಳಿದೆ.
ಹ
ಅಲ್ಲಿ ಮೂವರಿದ್ರಪ್ಪ, ಮೂರು ಜನ ಇದ್ರು.
ಮೂವರ ಯಾರೇ ಮೂವರು?
ಅದೇ ನಿನ್ನ ಗಂಡ ಆ ದಶರಥ ಇದ್ದ.
ಚಕ್ರವರ್ತಿಗಳ ಅವರು ಎಂತದದು? ದಶರಥ ಇದ್ದ.
ದಶರಥ ಮಹಾರಾಜರು ಅಯೋಧ್ಯ ಭೂಪತಿ ಅಲ್ಲಿದ್ರು.
ಪ್ರಭುಗಳು, ಭೂಪತಿಗಳು. ಹ್ಮ್ ಹ್ಮ್
ಅವರೊಟ್ಟಿಗೆ ಅವನ ಗೀತ ಈ ಗಡ್ಡ ಬಿಟ್ಟಿರ್ತಾನಲ್ಲ, ಬಿಳಿ ಗಡ್ಡ ಇಷ್ಟು ಉದ್ದಕ್ಕೆ, ಅದೇ ಅಂತ ಗುರುವೇ ನಿಮ್ಮ ಗುರು.
ಬಿಳಿಗಡ್ಡ ಬೆಟ್ಟ. ಹೌದು.